Welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊಂತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಎಸ್, ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಆಲ್ರೆಡಿ 5 ಗಂಟೆ ಆಗೈತಿ. ಅಂದ್ರೆ ನಿನ್ನೆ ಸ್ವಲ್ಪ ಅಲ್ಲಿ ಇಲ್ಲಿ ಸುತ್ತಾಡೋದಾಯ್ತು. ಆ ವ್ಲಾಗ್ ನನಗೆ ಮಾಡೋಕ್ಕಾಗಲೇ ಇಲ್ಲ ನಿನ್ನೆ. ಶೂಟಿಂಗ್, ಸಾರಿ, ವ್ಲಾಗ್ನ ಶೂಟ್ ಮಾಡೋಕ್ಕಾಗಲಿಲ್ಲ ನಿನ್ನೆ. ವ್ಲಾಗ್ನ ಶೂಟ್ ಮಾಡೋಕ್ಕಾಗಲಿಲ್ಲ ನನಗೆ. ಹೊರಗೆ ಹೋಗಿದ್ವಿ. ಸೊ ಅದು ಯಾಕೋ ಟಯರ್ಡ್ ಅನ್ಸಾತಿತ್ತು, ಅದಕ್ಕೆ ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಹಂಗೆ ಸುಮ್ಮನೆ ಹೋಗಿ ಎಲ್ಲೆಲ್ಲಿ ಹೋಗೋದಿತ್ತು ಅಲ್ಲೆಲ್ಲ ಹೋಗಿ ಬಂದ್ವಿ. ಮತ್ತು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಾರಿ, ನಂಗೆ ವಿಶ್ ಲೇಟಾಗಿ ವಿಶ್ ಮಾಡತ್ತೀನಿ, ಏನೋ ಅನ್ಕೊಳಕ್ಕೆ ಹೋಗಬೇಡ್ರಿ. ಹೊಸ ವರ್ಷದ ಮೊದಲನೇ ಹಬ್ಬ ಸುಗ್ಗಿ ಹಬ್ಬ ಅಂತಾರೆ. ಸೊ ನಿಮ್ಮ ಮತ್ತು ನಿಮ್ಮ ಫ್ಯಾಮಿಲಿಯವ್ರಿಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ಏನಂದ್ರೆ, ಅದೇ ಸ್ಪೆಷಲ್ಲಾಗಿ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿದ್ವಿ, ಮಸ್ತ್ ಎಂಜಾಯ್ ಮಾಡಿದ್ವಿ. ಸೊ ನಮ್ಮ ಉತ್ತರ ಕರ್ನಾಟಕದ ಊಟ ಅಂದ್ರೆ ಗೊತ್ತಿರ್ತೈತಿ ನಿಮ್ಗೆ ಹೆಂಗೆ ಇರ್ತೈತಿ ಅಂತೇಳಿ. ಸೊ ಅದೆಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಮತ್ತು ನನ್ನ ಮಗಳ್ದು 9 ಮಂತ್ ಫೋಟೋಶೂಟ್ ಮಾಡಿದೆ. ಇವಾಗ ಆಗಲೇ ಶೂಟ್ ಮಾಡಿದೆ. ಯಪ್ಪ ದೇವ್ರೇ, ಒಂದು ನಿಮಿಷನೂ ಕುಂದ್ರಾಕ ರೆಡಿ ಇದ್ದಿಲ್ಲ ಆಕೆ. ಹೆಂಗೆಂಗೋ ಮಾಡಿ ಒಂದು ನಾಲ್ಕೈದು ಫೋಟೋ ಚಲೋ ಬಂದವು. ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು ಅವು ಫೋಟೋಸ್ ಹೆಂಗೆ ಬಂದವು ಅಂತಂದು. ಇವಾಗ ಆಕಿ ಮಲ್ಕೊಂಡಾಳ. ನಾನು ಇವಾಗ ಬಾಂಡೆ ತೊಳಿಬೇಕು, ಬಾಂಡೆ ತೊಳೆಯೋದೈತಿ. ಆಮೇಲೆ ನಾನು ಆಗಲೇ ಊಟ ಮಾಡಿ ಎಲ್ಲ ಕೆಲಸ ಮುಗಿಸಿದೆ, ಬಾಂಡೆ ತೊಳೆಯೋದೈತಿ. ಸೊ ಅದು ಬಾಂಡೆ ತೊಳಿತೀನಿ. ನೋಡೋಣ, ನೈಟ್ವರೆಗೂ ವ್ಲಾಗ್ ಏನೇನಾಗ್ತೈತಿ ಇವತ್ತು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಇವಾಗ ಆಕೆಗೆ 9 ಮಂತ್ ಕಂಪ್ಲೀಟ್ ಆಗಿ ಬಂತು. ಈಗ 22ನೇ ತಾರೀಕು ಬಂದರೆ 9 ಮಂತ್ ಕಂಪ್ಲೀಟ್ ಆಗುತ್ತೆ ಆಕೆಗೆ, 10ಗೆ ಬೀಳ್ತಾಳೆ. ಆದರೆ ಏನಂದ್ರೆ ನಂಗೆ ಶೂಟ್ ಮಾಡೋಕೆ, ಫೋಟೋ ಶೂಟ್ ಮಾಡೋಕೆ ಟೈಮ ಸಿಕ್ಕಿಲ್ಲ ಆಕಿಂದು. ಸೊ ಅದಕ್ಕೆ ಇವಾಗ 9 ಮಂತಿಂದ ಶೂಟ್ ಮಾಡೀನಿ, ಇರಲಿ ನಡಿತೈತಿ ಅಂಥೇಳಿ. ಇವಾಗ 10 ಮಂತಿಂದ ಬೇರೆ ಐತಿ, ಸರ್ಪ್ರೈಸ್ ಆಗಿಟ್ಟಿರ್ತೀನಿ. ಆ 10 ಮಂತಿಂದ ಶೂಟ್ ಮಾಡಿದಾಗ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಪ್ರತಿಯೊಂದನ್ನು ನಿಮ್ಮನ್ನು ನನ್ನ ಫ್ಯಾಮಿಲಿ ಅಂತ ತಿಳ್ಕೊಂಡು ನಾನು ಎಲ್ಲನೂ ಶೇರ್ ಮಾಡ್ಕೊತೀನಲ್ಲ, ಸೊ ಅದನ್ನು ಶೇರ್ ಮಾಡ್ಕೊತೀನಿ. 10 ಮಂತಿದ್ದು ಏನು ನಾನು ಫೋಟೋ ಶೂಟ್ ಮಾಡ್ತೀನಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಪೇಜ್ನ, ಸಾರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಭಾಳ ಜನ ವಿಡಿಯೋ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳತ್ತಿಲ್ಲ, ಅದ ಬೇಜಾರಾಗತ್ತೈತೆ ನನಗೆ ಅಷ್ಟು, ಮತ್ತೇನೂ ಇಲ್ಲ. ಜಾಸ್ತಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿದ್ರೆ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋಕೆ ನನಗೂ ಒಂಥರ ಖುಷಿ ಆಗ್ತೈತಿ. ಸೊ ಹೌದಿಲ್ಲ ರೀ? ಬರ್ರಿ, ಇವಾಗ ಏನೇನು ಆಗುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. 5 ಗಂಟೆಯಿಂದ ನೈಟ್ವರೆಗೂ, 10 ಗಂಟೆವರೆಗೂ ನಂದು ಹೆಂಗೆ ರುಟೀನ್ ಇರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬರ್ರಿ. ನೋಡ್ರಿ, ಇಲ್ಲಿ ನಿದ್ದೆ ಹೊಡ್ಯಾತಾಳ ಮಸ್ತಾಗಿ ಈಕಿ ಮಲ್ಕೊಂಡಾಳ. ಈಗ ನಾನು ಕಸ ಗುಡಿಸ್ಬೇಕು, ಭಾಂಡೆ ತೊಳಿಬೇಕು. ಬಾಯಿ ನೋಡ್ರಿ, ಅಮ್ಮಮ್ಮಮ್ಮ ಅಂತ ಮಾಡಾತಾಳ ಅಲ್ಲಿ.
ಇವಾಗ ನಾನು ಮಾತಾಡಿದೆ ಅಂದರೆ ಎದ್ದು ಬಿಡ್ತಾಳಾಕಿ. ಸೊ ಮಾತಾಡೋದು ಬೇಡ, ಅದಕ್ಕೆ ಸ್ಲೋ ಆಗಿ ಮಾತಾಡತ್ತೀನಿ. ಮತ್ತು ನಂಗೆ ಅವತ್ತು ನೈಟ್ ವ್ಲಾಗ್ ಕಂಟಿನ್ಯೂ ಮಾಡೋಕೆ ಆಗಲೇ ಇಲ್ಲ. ಬುಧವಾರ ಮತ್ತು ಗುರುವಾರದ ವ್ಲಾಗ್ ಇದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ನೆಕ್ಸ್ಟ್ ಡೇ ಶೂಟ್ ಮಾಡ್ಕೊಳತ್ತೀನಿ. ಅದರದ್ದು ನೆಕ್ಸ್ಟ್ ಡೇ ಇದು ಗುರುವಾರದ ವ್ಲಾಗ್. ಇವಾಗಂತೂ ಡೈಲಿ ಬಿಸಿನೀರು ಕುಡಿಯತ್ತೀನಿ, ಯಾಕಂದ್ರೆ ಸ್ವಲ್ಪ ಫ್ಯಾಟ್ ಕಮ್ಮಿ ಆಗಲಿ ಅನ್ನೋ ಕಾರಣಕ್ಕೆ. ಲಿಂಬೆಹಣ್ಣು ಅಥವಾ ಜೇನುತುಪ್ಪ ಸೇರಿಸ್ಕೊಂಡು ಕುಡಿದ್ರೆ ಇನ್ನೂ ತೆಳ್ಳಗೆ ಸ್ವಲ್ಪ ಬೊಜ್ಜು ಕರಗುತ್ತೆ ಅಂತಾರೆ. ಸೊ ಲಿಂಬೆಹಣ್ಣು ಇರಂಗಿಲ್ಲ ಮನೆ ಒಳಗೆ, ಒಂದೊಂದು ಸಮ್ಟೈಮ್ಸ್ ಇರಂಗಿಲ್ಲ, ಸಮ್ಟೈಮ್ಸ್ ಇರ್ತೈತಿ. ಇದ್ರೆ ಹಾಕೊಂಡು ಕುಡಿತೀನಿ, ಇಲ್ಲಾಂದ್ರೆ ಹಂಗೆ ಕುಡಿತೀನಿ. ನೀರೆಲ್ಲ ಕುಡ್ಕೊಂಡು ನಮ್ಮ ಮನೆಯವ್ರ ಅಂಗಡಿಗೆ ಹೋಗತ್ತಿದ್ರು, ಅವ್ರಿಗೆ ಚಹಾ ಕೊಟ್ಟು ನಾನು ಪೂಜೆ ಎಲ್ಲ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಕಾಲು ಬಿದ್ದು ನೋಡಿರಿ ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೆ ನಾನು ಇವತ್ತು. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಮತ್ತು ಗುರುವಾರಕ್ಕೊಮ್ಮೆ ಲಿಂಬೆಹಣ್ಣು ನಾವು ಎಳೆದು ಒಗಿತೀವಿ, ಮನೆ ಒಳಗೆ ಇಟ್ಟಿರ್ತೀವಿ. ಒಂದು ಪಾಟ್ ಅಥವಾ ಗ್ಲಾಸ್ ಒಳಗೆ ಹಾಕಿ ಇಡ್ಬೇಕು. ಇಟ್ಟು ಇದನ್ನು ಗುರುವಾರಕ್ಕೆ ಒಂದು ಸತಿ ಚೇಂಜ್ ಮಾಡಿ ನೀರನ್ನು ಚೇಂಜ್ ಮಾಡಿ ತೊಳೆದು ಮತ್ತು ಹೊಸ ಲಿಂಬೆಹಣ್ಣು ಹಾಕಿರ್ತೀವಿ. ಹಳೆ ಲಿಂಬೆಹಣ್ಣು ಏನಿರ್ತೈತಲ್ಲ ಅದನ್ನು ಕಟ್ ಮಾಡಿ ಈ ರೀತಿ ಅರಿಶಿನ ಕುಂಕುಮ ಹಚ್ಚಿ ಬಾಗ್ಲಕ್ಕೆ ಇಡ್ತೀವಿ, ಹೊಸಲಿ ಕಡೆ ಆ ಕಡೆ ಈ ಕಡೆ. ಅಂದ್ರೆ ಮನೆಯೊಳಗೆ ಏನೇ ನೆಗೆಟಿವ್ ಎನರ್ಜೀಸ್ ಇದ್ದರೂ ಹೋಗ್ಬಿಡ್ತೈತಿ ಅಂಥೇಳಿ ನಮ್ಮತ್ತೆ ಇದನ್ನು ಫಾಲೋ ಮಾಡ್ತಾರೆ. ಸೊ ನಾವು ಅವ್ರು ಹೇಳ್ದಂಗೆ ಫಾಲೋ ಮಾಡ್ತೀವಿ. ಆಮೇಲೆ ಚಹಾ ಎಲ್ಲ ಕುಡ್ದು ನೋಡಿರಿ ನಾನಿಲ್ಲಿ ಕುಂತೀನಿ. ನನ್ನ ಮಗಳು ಎದ್ದಿದ್ಲು, ಆಕೆಗೆ ನೋಡ್ಕೊಂತ ಕುಂತಿದ್ದೆ. ಆ ಕಡೆ ನನ್ನ ಮಕ್ಕಳು ಹಠ ಮಾಡಾತಿದ್ರು, ಅವರಿಬ್ಬರು ಗೊತ್ತೈತಲ್ಲ ಕಿಡಿಗೇಡಿಗಳು, ಅವ್ರಿಗೂ ನೋಡ್ಕೊಂತ ಈಕಿಗೂ ಆಟ ಆಡಿಸ್ಕೊಂತ ಕುಂತಿದ್ದೆ. ನಾಷ್ಟಕ್ಕೆ ತಾಲಿಪಟ್ಟು ಅಂದಲ್ಲ, ನಮ್ಮ ಮನೆಯವ್ರಿಗೆ ಫಸ್ಟ್ 3 ತಾಲಿಪಟ್ಟು ಮಾಡಿ ಕೊಟ್ಟು ಕಳಿಸ್ಬಿಟ್ಟೆ ನಾಷ್ಟಕ್ಕೆ. ಆಮೇಲೆ ನಾನು ಆರಾಮಾಗಿ ಮಾಡ್ಕೋತೀನಿ. ಮುಂಜಾನೆ ಅವ್ರು ಲಘು ಹೋಗ್ತಾರಲ್ಲ, ಅರ್ಜೆಂಟ್ ಒಳಗೆ ಮಾಡಿ ಕೊಟ್ಟು ಕಳಿಸ್ಬಿಡ್ತೀನಿ ಅವ್ರಿಗೆ. ಅವ್ರು ಹೋದ್ರೆ ನಂಗೆ ಸ್ವಲ್ಪ ರಿಲೀಫ್ ಅನ್ನಿಸ್ತೈತಿ, ಅಂದ್ರೆ ಅರ್ಜೆಂಟ್ ಮಾಡ್ತಿರ್ತಾರಲ್ಲ, ಸೊ ಅದಕ್ಕೆ. ನೋಡಿರಿ ಅವರಿಬ್ಬರು ನೋಡಿರಿ ಅಲ್ಲಿ ಆಟ ಆಡ್ಕೊಂಡು ಕುಂತಿದ್ರು. ನಾನು ಈ ಕಡೆ ಈಕೆನ ಎತ್ಕೊಂಡು ಸಮಾಧಾನ ಮಾಡಿದೆ. ಎದ್ದು ಕೂಡಲೇ ಬಿಟ್ಬಿಡ್ಬಾರ್ದು, ಸಿಟ್ಟು ಬಂದ್ಬಿಡ್ತೈತೆ ಆಕೆಗೆ. ಸ್ವಲ್ಪ ಆಟ ಆಡಿಸ್ಬೇಕು ಅಂದ್ರೆ ಸುಮ್ಮನೆ ಇರ್ತಾಳೆ. ಈ ಸೈಡ್ ಬಂದು ನಮ್ಮ ಮನೆಯವ್ರಿಗೆ ತಾಲಿಪಟ್ಟು ಅವ್ರಿಗೆ ಮಾಡಿ ಕೊಟ್ಟು ಕಳಿಸ್ಬಿಟ್ಟೆ. ಆಮೇಲೆ ನಾನು ನಮಗೆ ಮಾಡ್ಕೊಳತ್ತಿದ್ದಿದ್ದು. ಇದಕ್ಕೆ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಹಾಕಿ, ಹಸಿ ಖಾರದ ಪೇಸ್ಟ್, ಅರ್ಶಿನ ಪುಡಿ, ಟೊಮೊಟೊ, ಉಳ್ಳಾಗಡ್ಡಿ ಹಾಕಿ, ಕರಿಬೇವು ಕೊತ್ತಂಬರಿ ಇದ್ರೆ ಅದನ್ನು ಹಾಕ್ಕೊಂಡು ಮಾಡ್ಕೊಂಡಿದ್ದಿದ್ದು. ಟೊಮೊಟೊ ಖಾಲಿ ಆಗಿತ್ತು, ಕರಿಬೇವು ಕೊತ್ತಂಬರಿನೂ ಖಾಲಿ ಆಗಿತ್ತು. ಸೊ ಇದ್ರಾಗ ಮಾಡ್ಕೊಂಡಿದ್ವಿ. ನೋಡಿರಿ ನಮ್ಮ ಮನೆ ನೋಡಿರಿ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆದ. ಅವನಿಗೂ ಸ್ನಾನ ಮಾಡಿಸಿ ಟಿಫಿನ್ ಎಲ್ಲ ಮಾಡಿ ಆಟ ಆಡೋಕೆ ಹೋಗ್ಬಿಟ್ಟಿನಿ. ಅಲ್ಲಿ ಹೋಗ್ಯಾನ ಗಾಡಿ ತೊಗೊಂಬರಾಕ. ಒಟ್ಟು ಇಂಥ ಕಿತಿಬಿ ಮಾಡ್ತಿರ್ತಾನೆ. ಅವ್ನು ಹೋದ್ಮೇಲೆ ನನ್ನ ಮಗಳಿಗೆ ರಾಗಿ ಗಂಜಿ ತಿನ್ಸಾತೀನಿ. ಆಕೆಗೆ ಬೆಳಿಗ್ಗೆ ತಕ್ಷಣ ಒಂದು ಸ್ವಲ್ಪ ಏನಾದರೂ ತಿನ್ನಿಸ್ಬಿಡ್ಬೇಕು, ಇಲ್ಲಾಂದ್ರೆ ಜಗ್ಗ ಅಳ್ತಾಳೆ. ಸೊ ಆಕೆ ಏಳೋಕ್ಕಿಂತ ಮುಂಚೆನೇ ಒಂದೊಂದು ಸರಿ ಮಾಡಿರ್ತೀನಿ, ಒಂದೊಂದು ಸತಿ ಜಲ್ದಿ ಎದ್ಬಿಟ್ಟಿರ್ತಾಳಲ್ಲ, ಆಗಂಗಿಲ್ಲ. ಈ ಕಡೆ ಆಕೆಗೆ ಮಾಡಿ ತಿನ್ನಿಸಿ ನಾನು ಬಂದು ಭಾಂಡೆ ತೊಳ್ಕೊಳತ್ತಿದ್ದೆ. ಯಾಕಂದ್ರೆ ಭಾಂಡೆ ಭಾಳ ಬಿದ್ದುಬಿಟ್ಟಿದ್ವು, ಮತ್ತು ಅವ್ನ ಹಂಗೆ ಬಿಟ್ಬಿಟ್ಟೆ ಅಂದ್ರೆ ಸಂಜೆ ಮಟನೂ ಹಂಗೆ ಇದ್ಬಿಡ್ತಾವೆ ಅನ್ನೋ ಕಾರಣಕ್ಕೆ ಅವನ್ನ ಬಡ ಬಡ ತೊಳ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ ಈ ಕಡೆ. ಅಂದ್ರೆ ನನಗೂ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ.
ಮತ್ತು ಇತ್ತೀಚೆಗೆ ವಿಡಿಯೋ ಮಾಡೋಕೆ ನಂಗೆ ಒಂಥರ ಬೇಜಾರಾಗ್ಬಿಟ್ಟೈತಿ. ಯಾಕಂದರೆ ಎಷ್ಟು ಎಫರ್ಟ್ ಹಾಕಿ, ಎಷ್ಟು ಕಷ್ಟಪಟ್ಟು ಕಂಟೆಂಟ್ ಮಾಡಿ, ವಿಡಿಯೋ ಶೂಟ್ ಮಾಡಿದ್ರೂ ಲೈಕ್ಸ್ ಬೇಡ, ವ್ಯೂಸ್ ಬರೋಂಗಿಲ್ಲ, ಲೈಕ್ಸ್ ಬರೋಂಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಅದು ಬೇಜಾರಾಗ್ತೈತಿ, ಮತ್ತೇನೂ ಇಲ್ಲ. ಸೊ ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿದ್ರೂ ಏನೂ ಇದಿಲ್ಲಲ್ಲಪ್ಪ ಅಂತ ಅನಿಸುತ್ತಲ್ಲ, ಕೆಲವೊಂದು ಸತಿ ಬೇಜಾರಾಗುತ್ತೆ, ಡಿಮೋಟಿವೇಟ್ ಆಗಿ ಯೂಟ್ಯೂಬ ಬೇಡ ಅನಿಸ್ತೈತಿ. ಅಂದರೂ ನಾನು ಗಿವ್ ಅಪ್ ಮಾಡೋಂಗಿಲ್ಲ, ಏನೋ ಒಂದು ಮಾಡ್ಬೇಕು ಅನ್ನೋ ಕಾರಣಕ್ಕೆ ಸೊ ಮಾಡಾತೀನಿ. ಅದು
ಶ್ರೀ, ಆ ಆ ಮಮ್ಮು ಉಂಡಿ ಬೇಡ, ಮಮ್ಮು ಬೇಡ, ಮಮ್ಮು ಬೇಡ ನಿಂಗೆ. ಎದಕ್ಕೆ? ಓಯ್ ಮಮ್ಮು ಬೇಡ, ಮಮ್ಮು ಬೇಡ ಶ್ರೀ.
ಇನ್ನೂ ಭಾಳಷ್ಟು ಜನ ಎಷ್ಟು ಪ್ರೀತಿಯಿಂದ ಕಮೆಂಟ್ಸ್ ಮಾಡ್ತೀರಿ, ನನಗೆ ಭಾಳ ಇಷ್ಟ ಆಗ್ತೈತಿ. ಅವ್ರಿಗೆಲ್ಲ ನಾನು ಎಷ್ಟು thanks ಹೇಳಿದರೂ ಸಾಲಲ್ಲ. ನಿಮ್ಮ ಪ್ರೀತಿಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಮನ್ಯಾಗಿಂದೆಲ್ಲ ಕೆಲಸ ಮುಗಿಸಿ ಸಾಯಂಕಾಲ ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ಅದಕ್ಕೆ ನನ್ನ ಮಗಳನ್ನ ಕರ್ಕೊಂಡು ನಮ್ಮ ಮಮ್ಮಿ ಮನೆ ಕಡೆ ಹೊಂಟಿದ್ದೆ. ನಮ್ಮ ನಮ್ಮ ಮಮ್ಮಿ ಮನೆ ನಮ್ಮ ಮನೆ ದೂರ ಇಲ್ಲ, ಇಲ್ಲೇ ಸಮೀಪನ ಐತಿ. ಇಲ್ಲಿ ನೋಡಿರಿ ಝುಡಿಯೋ ಐತಿ. ಝುಡಿಯೋಯಿಂದ ಈ ಸೈಡ್ ಬಂದ್ರೆ ನಮ್ಮ ಗಂಡನ ಮನೆ, ಆ ಕಡೆ ಹೋದ್ರೆ ನನ್ನ ತವ್ರ ಮನೆ. ಆಟೋದಾಗ ಹೋಗತ್ತಿದ್ದೆ. ಅದೇ ನನ್ನ ಮಗಳನ್ನ ಕರ್ಕೊಂಡು, ನನ್ನ ಮಗಳನ್ನ ನಮ್ಮ ಮನೆಯೊಳಗೆ ಬಿಡ್ತೀನಿ, ನಮ್ಮ ಮಮ್ಮಿ ಇರ್ತಾರೆ ಮನೆ ಒಳಗೆ, ಅವ್ರ ಕಡೆ ಬಿಟ್ಟು ನಾನು ಸ್ವಲ್ಪ ಮಾರ್ಕೆಟ್ಗೆ ನನ್ನ ತಂಗಿನ ಕರ್ಕೊಂಡು ಹೋಗಿ ಬರೋದಿತ್ತು. ಸೊ ಅದಕ್ಕೆ ಹೊಂಟೀನಿ. ನಮ್ಮ ಮಮ್ಮಿ ನೋಡಿರಿ, ನಾನು ಬರ್ತೀನಿ ಅಂದ ತಕ್ಷಣ ನಮ್ಮ ಮಮ್ಮಿ ಜಾಮೂನ್ ತಂದಿದ್ರು. ಜಾಮೂನ್ ತಿಂದುಬಿಟ್ಟೆ, ಅದನ್ನು ಶೂಟ್ ಮಾಡ್ಕೊಳ್ಳೋದು ಮರ್ತುಬಿಟ್ಟೆ ನಾನು. ಇಲ್ಲಿ ಚೀಪ್ಸ್ ಅದು ಇದು ತಂದಿದ್ರು. ಮತ್ತು ನಾನು ಎಲ್ಲ ಚೀಪ್ಸ್ ತಿಂದು ಸ್ವಲ್ಪ ಚಹಾ ಕುಡ್ದು ಆಮೇಲೆ ನನ್ನ ಮಗಳನ್ನ ಬಿಟ್ಟು ಮಾರ್ಕೆಟಿಗೆ ಹೋದೆ. ತಾಯಂದ್ರಿಗೆ ಎಷ್ಟು ಖುಷಿ ಅಲ್ಲ ಮಕ್ಕಳು ಮನೆಗೆ ಬರ್ತಾರೆ ಅಂತಂದ್ರೆ. ನಮ್ಮ ಮನೆ ಇಲ್ಲೇ ಹತ್ರನೇ ಇದ್ರೂ ಆವಾಗವಾಗ ಹೋಗಿ ಬರ್ತಿರ್ತೀನಿ. ಸೊ ಎಷ್ಟು ಪ್ರೀತಿ ಮಾಡ್ತಾರೆ. ಒಂದೊಂದು ಸತಿ ಅಲ್ಲೇ ಇರಬೇಕು ಅನ್ನಿಸ್ತೈತಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ಇಲ್ಲಿನೂ ಬರಬೇಕಲ್ಲ. ಅದಕ್ಕೆ ನೋಡಿರಿ ಅಲ್ಲಿ ತಿಂದು ಚಹಾ ಎಲ್ಲ ಕುಡ್ದು ಬಿಟ್ಟು ನಾನು ನಮ್ಮ ಮಮ್ಮಿ ಮನೆ ನಮ್ಮ ತಂಗಿನ ಬಿಟ್ಟು ಹೋದೆ. ಇಲ್ಲಿ ನೋಡಿರಿ ಮಮ್ಮಿ ಏನೋ ಸೊಪ್ಪು ಸೋಸ್ಕೊಂಡು ಕುಂತಿದ್ರು, ಈಕೆ ಆಟ ಆಡ್ಕೊಂತ ಕುಂತಾಳೆ ಸೌತೆಕಾಯಿ ತಿನ್ಕೊಂತ. ಅದು ಇಲ್ಲೇ ನೋಡಿ ಮಾರ್ಕೆಟಿಗೆ ಹೊಂಟಿದ್ವಿ. ಗದಗ ಅವ್ರು ಯಾರಾದರೂ ಇದ್ರೆ ಕಾಮೆಂಟ್ ಮಾಡಿರಿ ಇದು ಯಾವ ಏರಿಯಾ ಅಂತಂದು. ಸೊ ಗೊತ್ತಿರ್ತೈತೆ ಆಲ್ಮೋಸ್ಟ್ ಇದು ಯಾವ ಏರಿಯಾ ಅಂತೇಳಿ. KC Rani, ಸಾರಿ KC Rani ರೋಡಲ್ಲ, ಶಾಬಾದಿ ಮಠ ಶಾಪ್ ಐತಲ್ಲ ಅಲ್ಲಿ ಇದು. ಗೊತ್ತಿದ್ದವರು ಕಮೆಂಟ್ ಮಾಡಿರಿ. ನೋಡಿರಿ ಅಲ್ಲಿಂದ ನಮ್ಮ ಮನೆಗೆ ಬಂದೆ, ತರಕಾರಿ ಸ್ವಲ್ಪ ತೊಗೊಂಡು ಬಂದೆ. ತರಕಾರಿ ಇರಲಿಲ್ಲ ಮನೆ ಒಳಗೆ. ನಮ್ಮ ಮಾಮ ತೊಗೊಂಡು ಬರ್ತೀನಿ ಹೋಗಂದ್ರೆ ನಾನು ಇಲ್ಲ ತೊಗೊರಿ ತೊಗೊಂಡು ಹೋಗ್ತೀನಿ ಅಂತೇಳಿ ಈ ಕಡೆ ಚಿತ್ರಾನ್ನ ಮಾಡೋಕೆ ರೈಸ್ ಇಟ್ಟೀನಿ. ಮತ್ತು ಪಲ್ಯ ಮಾಡೋಕೆ ಟೊಮೊಟೊ ಉಳ್ಳಾಗಡ್ಡಿ ಎಲ್ಲ ಹೆಚ್ಕೊಂಡೀನಿ. ಮತ್ತು ಚಿತ್ರಾನ್ನಕ್ಕೂ ಹೆಚ್ಕೊಂಡು ಹೆಸ್ರು ಕಾಳು ಪಲ್ಯ ಹಾಕಿ, ಇದು ಏನದು ಸಬ್ಬಸ್ಗೆ ಹಾಕಿ ಹೆಸ್ರು ಕಾಳು ಪಲ್ಯ ಮಾಡ್ಬೇಕು ಅಂದ್ಕೊಂಡು ಎಲ್ಲನೂ ಹೆಚ್ಚಿ ಇಟ್ಕೊಂಡಿದ್ದೆ. ಈ ಪಲ್ಯ ಭಾಳ ಟೇಸ್ಟ್ ಆಗ್ತೈತಿ, ಒಂದು ಸತಿ ಟ್ರೈ ಮಾಡಿರಿ. ಜಾಸ್ತಿ ಏನು ಹಾಕಲ್ಲ, ನಾನು ಹಸಿ ಖಾರದ ಪೇಸ್ಟು ಮಾಡಿಟ್ಕೊಂಡೆ.
ಮನೆಯೊಳಗೆ ತರಕಾರಿ ಇರಲಿಲ್ಲ ಅಂದರೆ ನನಗಂತೂ ತಲೆ ಆಫ್ ಆಗಿಬಿಡ್ತೈತಿ. ಏನು ಮಾಡ್ಬೇಕು ಅಡುಗೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ನಾನು ಹೋಗಿ ತೊಗೊಂಬಂದೆ. ಸ್ವಲ್ಪ ನನಗೂ ಕೆಲಸ ಇತ್ತಲ್ಲ, ಅದನ್ನು ಮುಗಿಸ್ಕೊಂಡು ಬಂದೆ. ಮತ್ತು ಶುಕ್ರವಾರಕ್ಕಂತೇಳಿ ದೋಸೆ ಮಾಡಬೇಕಂತ ದೋಸೆ ನೆನೆ ಹಾಕಿದ್ದೆ, ಅಕ್ಕಿ ಬೇಳೆ ನೆನೆ ಹಾಕಿದ್ದೆ. ಅಕ್ಕಿ ಸಾರಿ ಉದ್ದಿನಬೇಳೆ ಅಕ್ಕಿ ನೆನೆ ಹಾಕಿದ್ದೆ, ಸಾರಿ. ಮತ್ತು ನೋಡ್ರಿಲ್ಲಿ ಅದೆಲ್ಲ ತರಕಾರಿ ಆಮೇಲೆ ಜೋಡಿಸ್ಕೊಂಡ್ರೆ ಆಯ್ತು ಅಂತೇಳಿ ಫಸ್ಟ್ ಅಡುಗೆ ಮಾಡಿಬಿಡ್ತೀನಿ. ಯಾಕಂದ್ರೆ ನನ್ನ ಮಗಳು ಸುಮ್ಮನೆ ಆಟ ಆಡಕತ್ತಾಳೆ. ಫಸ್ಟ್ ಅಡುಗೆ ಮಾಡ್ಕೊಬಿಟ್ರೆ ಆಮೇಲೆ ನಾನು ತರಕಾರಿ ಆರಾಮಾಗಿ ಜೋಡಿಸ್ಕೊಬೋದು ಅಂತಂದು ಫಸ್ಟ್ ನಾನು ಅದು ಚಿತ್ರಾನ್ನ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡು ಈ ಕಡೆ ಎಲ್ಲನೂ ರೆಡಿ ಮಾಡಿದೆ. ಪಲ್ಯ ಮಾಡಿ ಚಿತ್ರಾನ್ನ ಮಾಡಿ ಈ ಕಡೆ ನೋಡಿರಿ ರೊಟ್ಟಿ ಮಾಡತ್ತೀನಿ. ಅಂದರೆ 9 ಮಂತ್ ಗ್ಯಾಪ್ ಆದಮೇಲಿಂದ ಇವಾಗ ಮತ್ತೆ ರೊಟ್ಟಿ ಸ್ಟಾರ್ಟ್ ಮಾಡೀನಲ್ಲ, ಸ್ವಲ್ಪ ರೊಟ್ಟಿ ಹರ್ಯಾಕೆ ಕುಂತ್ಬಿಟ್ಟವು, ಅದು ಪ್ರಾಬ್ಲಮ್ ಆಗೈತಿ. ಸ್ವಲ್ಪ ದಪ್ಪ ಆಗತ್ತವ. ಅವಾಗ ಕಂಟಿನ್ಯೂಯಸ್ ಆಗಿ ರೊಟ್ಟಿ ಮಾಡ್ಕೊತ ಇರ್ತಿದ್ದೆ, ಅಡ್ಗೆನೂ ಮಾಡ್ಕೊತ ಇರ್ತಿದ್ನಲ್ಲ, ಅಷ್ಟೇನು ಪ್ರಾಬ್ಲಮ್ ಆಗ್ತಿದ್ದಿಲ್ಲ. ಇವಾಗ ನೋಡಿರಿ ಸ್ವಲ್ಪ ರೂಢಿ ತಪ್ಪಿದಂಗೆ ಆಗೈತಲ್ಲ, ಸ್ವಲ್ಪ ರೊಟ್ಟಿ ಹರ್ಯಾಕತ್ತವು ಮತ್ತು ದಪ್ಪನೂ ಆಗತ್ತವು. ಮತ್ತು ಇತ್ತೀಚೆಗೆ ಸ್ವಲ್ಪ ಚಲೋ ಮಾಡಾತೀನಿ, ಸ್ವಲ್ಪ ಜಿಗಟು ಜಾಸ್ತಿ ಹಾಕ್ಕೊಂಡು ಮಾಡಾತೀನಿ, ಅದಕ್ಕೆ ಸ್ವಲ್ಪ ತೆಳ್ಳಗೆ ಬರಾತವು. ಅದು ರೊಟ್ಟಿ ಮಾಡ್ಕೊತನ ನಿಮ್ಮ ಜೊತೆ ಮಾತಾಡ್ಬೇಕು ಅನ್ನೋಕೆ ಶೂಟ್ ಮಾಡಿದ್ದಿದು. ಮತ್ತು ಏನಪ್ಪ ಅಂದ್ರೆ ರೊಟ್ಟಿ ಯಾರ್ಯಾರಿಗೆ ಬರೋಂಗಿಲ್ಲ, ಸೊ ಕಲ್ಕೋರಿ. ರೊಟ್ಟಿ ತಿಂದ್ರನ ನಮ್ಗೆ ಉತ್ತರ ಕರ್ನಾಟಕದ ಸೈಡ್ ಅವ್ರಿಗೆ ಹೊಟ್ಟೆ ಫುಲ್ ಅನ್ನಿಸ್ತೈತಿ, ಇಲ್ಲಾಂದ್ರೆ ಚಲೋ ಅನ್ಸಂಗಿಲ್ಲ, ಹೊಟ್ಟೆನೂ ತುಂಬಂಗಿಲ್ಲ ಅದು. ನಮ್ಮ ಮನ್ಯಾಗಂತೂ ಹಂಗೆ ನಮ್ಗೆ ರೊಟ್ಟಿನ ಬೇಕೇ ಬೇಕು. ವಾರದಾಗ 3 ಸತಿ ಅಷ್ಟು ರೊಟ್ಟಿ ಮಾಡೋದು ನಾವು. 3 ದಿನ ಚಪಾತಿ ಮಾಡ್ತೀವಿ. ಮತ್ತು ಉಳ್ಕಿದ ದಿವಸ ರಪಾಟ್ ಜೊತೆ ಸಾರಿ ರೊಟ್ಟಿ ಚಪಾತಿ ಬೇಸರ ಆದ್ರೆ ಇಡ್ಲಿ, ಉಪ್ಪಿಟ್ಟು, ಅವಲಕ್ಕಿ, ಚುಮ್ಮರಿ, ಯಾವುದು ದೋಸೆ, ಪಡ್ಡು ಅಂಥವು ಮಾಡ್ತೀವಿ. ನೋಡಿರಿ ಅದು ರೊಟ್ಟಿ ಎಲ್ಲ ಮಾಡಿ ಮುಗಿಸಿ ನನ್ನ ಮಗಳಿಗೂ ಸ್ವಲ್ಪ ರೈಸ್ ಮತ್ತು ಹಾಲು, ತುಪ್ಪ, ಹಾಲು ಅಲ್ಲ ಶೇಂಗಾ ಚಟ್ನಿ, ತುಪ್ಪ ಹಾಕಿ ಉಣಿಸಿದೆ. ಯಾಕೋ ಇತ್ತೀಚೆಗೆ ಊಟ ಮಾಡೋಕೆ ಒಲ್ಲೆ ಅಂತ ಹಠ ಮಾಡ್ತಾಳೆ. ಸಣ್ಣ ಮಕ್ಳು ಹಿಂಗೆ ಹಠ ಮಾಡಿದ್ರೆ ನಾವು ಇದೇ ರೀತಿ ಟ್ರೈ ಮಾಡ್ತೀವಿ, ಇದನ್ನು ಫಾಲೋ ಮಾಡ್ತೀವಿ ನಾವು ನಮ್ಮ ಮನೆ ಒಳಗೆ. ಅವ್ರು ಏನೇನು ಊಟ ಮಾಡ್ತಾರಲ್ಲ ಅದನ್ನೆಲ್ಲ ಪ್ಲೇಟ್ ಒಳಗೆ ಹಾಕಿ ಕಾಲ್ಧೂಳಿ ಹಿಡಿಯೋದು ಅಂತಾರಲ್ಲ, ಸೊ ಅದನ್ನು ಕಾಲ್ಧೂಳಿ ಹಿಡಿದೆ ನೋಡಿ. ನೀರು ಒಳಗೆ ಹೋಗ್ತಿರ್ತಾವಲ್ಲ, ಅದು ಕಾಲ್ಧೂಳಿ ಆಗೈತಿ ಅಂತ ಅರ್ಥ. ಅಂದ್ರೆ ಊಟ ಮಾಡಿಸುವಾಗ ಕೆಳಗೆ ಬಿದ್ದಿರ್ತೈತಿ, ನಾವು ಅದು ತೊಗೊಂಡು ತುಳ್ದಾಡ್ಕೊಂತ ಅಡ್ಡಾಡ್ತೀವಲ್ಲ, ಮಕ್ಕಳಿಗೆ ಒಂಥರ ವೈಕ್ ಅನ್ಸುತ್ತೆ, ಅದಕ್ಕೆ ಅವರು ಊಟ ಮಾಡೋದಿಲ್ಲ. ಅದಕ್ಕೆ ಹಿಂಗೆ ಕಾಲ್ಧೂಳಿ ತೆಗೆದ್ರೆ ಊಟ ಮಾಡ್ತಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Bye, take care, see you.